ಭಾರತದ ಸ್ಪೆಷಲ್ vande bharat ಟ್ರೈನ್ ಹೆಂಗಿದೆ ಹೇಗಿದೆ. ಮಂತ್ರಾಲಯದಿಂದ ನಾವಿವತ್ತು ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ vande bharat ಟ್ರೈನ್ ನಲ್ಲಿ. ಕಲಬುರಗಿಯಿಂದ ಮಂತ್ರಾಲಯಕ್ಕೆ ಟ್ರೈನ್ ಬಂದಿದೆ ಕರೆಕ್ಟ್ ಆಗಿ ಏಳು ಗಂಟೆಗೆ. ಬಂದ ತಕ್ಷಣ ಡೋರ್ ಓಪನ್ ಆಯ್ತು. ಒಳಗಡೆ ಹೋಗ್ಬೇಕು ಅಂದ್ರೆ ಈ ಡೋರ್ ಕೂಡ ಓಪನ್ ಆಗುತ್ತೆ ಮುಟ್ಟಿದ್ರೆ. ಬಂದಿದ ತಕ್ಷಣ ಅರ್ಧ ಲೀಟರ್ ನೀರ್ ಕೊಟ್ರು ಕುಡಿಯೋದಕ್ಕೆ, ಇದು ಫ್ರೀ. ಬೆಂಗಳೂರಿಗೆ ಟ್ರೈನ್ ಟಿಕೆಟ್ ಸಾವಿರದ ಇನ್ನೂರ ಐದು ರೂಪಾಯಿ ವಿತ್ ಫುಡ್. vande bharat ಟ್ರೈನ್ ನಲ್ಲಿ ಇದೆ ಲಕ್ಸುರಿಯಸ್ ಟಾಯ್ಲೆಟ್. ಬಟನ್ ಓಪನ್ ಮಾಡಿದ್ರೆ ಓಪನ್ ಆಗುತ್ತೆ, ಆದ್ರೆ ಅವತ್ತು ಬಟನ್ ವರ್ಕ್ ಆಗ್ತಿರ್ಲಿಲ್ಲ, ಅದಕ್ಕೆ ನಾನೇ ಡೋರ್ ಓಪನ್ ಮಾಡ್ಕೊಂಡ್ ಬಂದೆ. ಎಷ್ಟು ಕ್ಲೀನ್ ಆಗಿದೆ ಗುರು. ಜನರಲ್ ಟಾಯ್ಲೆಟ್ ಅಲ್ಲಿ ಟಾಯ್ಲೆಟ್ ಒಳಗಡೆ ಹೋಗೋದಕ್ಕಾಗೋದಿಲ್ಲ. ಇಲ್ಲಿ ಟಾಯ್ಲೆಟ್ ಅಂತೂ ಸೂಪರ್ ಆಗಿದೆ, ಸಖತ್ ಕ್ಲೀನ್ ಆಗಿದೆ, ಕ್ಲೀನ್ ಮಾಡ್ತಾನೆ ಇರ್ತಾರೆ. ಏರೋಪ್ಲೇನ್ ಅಲ್ಲಿ ಹೆಂಗಿರುತ್ತೋ ಹಂಗೆ ಇದೆ ಗುರು ಟಾಯ್ಲೆಟ್. ಊಟ ಮಾಡೋದಕ್ಕೆ ಒಂದು ಚಿಕ್ಕದಾಗಿ ಟೇಬಲ್ ಕೂಡ ಆಚೆ ಬರುತ್ತೆ, ಅಲ್ಲಿ ತಿರುಗಿಸಿದ್ರೆ. ಟ್ರೈನ್ ಒಳಗಡೆ ಯಾವಾಗ್ಲೂ ಕೂಡ ಎ ಸಿ ಆನ್ ಆಗಿರುತ್ತೆ, ಸಖತ್ ಚಿಲ್ ಆಗಿರುತ್ತೆ ಅಂತ ಹೇಳ್ಬೋದು. ಸೀಟ್ ಮೇಲ್ಗಡೆ ಲೈಟ್ ಕೂಡ ಕೊಟ್ಟಿರ್ತಾರೆ ಚಿಕ್ಕದಾಗಿ, ಟಚ್ ಮಾಡಿದ್ರೆ ಆನ್ ಆಗುತ್ತೆ, ಟಚ್ ಮಾಡಿದ್ರೆ ಆಫ್ ಆಗುತ್ತೆ. Vande Bharat train speed one twenty nine ಹೋಯ್ತು ಹೈಯೆಸ್ಟ್. ಮೊಬೈಲ್ ನಲ್ಲಿ ರೀಚೆಕ್ ಮಾಡಿದಾಗ ಕೂಡ ಒನ್ ಟ್ವೆಂಟಿ ನೈನ್ ಹೈಯೆಸ್ಟ್ ಹೋಗಿದೆ. ನಮ್ಮ ಬೋಗಿಯಲ್ಲಿ ಒಂದು ಚಿಕ್ಕದಾಗಿ ಟಿವಿ ಇದೆ, ಅದರಲ್ಲಿ ನೆಕ್ಸ್ಟ್ ಸ್ಟಾಪ್ ಯಾವಾಗ, ಎಷ್ಟು ಗಂಟೆಗೆ ಹೋಗುತ್ತೆ, ಎಲ್ಲಾ ತರದ ಡೀಟೇಲ್ಸ್ ಕೂಡ ಸಿಗುತ್ತೆ. ವಿಂಡೋ ಸೀಟ್ ಅಲ್ಲಿ ಕುತ್ಕೊಂಡ್ರೆ ಸೂಪರ್ ಆಗಿರುತ್ತೆ ವ್ಯೂ ಗುರು. ಒಳಗಡೆ ವೈಫೈ ಕೂಡ ಇದೆ, ನೀವು ವಿಡಿಯೋಸ್ ಕೂಡ ನೋಡಬಹುದು. ನೆಕ್ಸ್ಟ್ ವಿಡಿಯೋ vande bharat ನಲ್ಲಿ ಫುಡ್ ಹೇಗಿರುತ್ತೆ ಅಂತ ಬರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.